ನಾನೊಂದು ಫಂಕ್ಷನಿಗೆ ಹೋಗ್ಲಿಕ್ಕೆ ಉಂಟು. ಹಾಗೆ ಮಕ್ಕಳನ್ನು ಬಿಟ್ಟು, ಸ್ಕೂಲಿಗೆ ಬಿಟ್ಟು ಇನ್ನೂ ರೆಡಿ ಆಗಬೇಕು. ನನ್ನ ತಂಗಿ ಅದರೊಳಗೆ ಫೋನ್ ಮಾಡಿದ್ಲು, ಎಷ್ಟು ಗಂಟೆಗೆ ಬರ್ತಿ ಹಾಗೆ ಹೀಗೆ ಅಂತ. ಅದು ಸಮಿತಿಗೆ ಕೇಳಿಸಿತು. ಆ ಸಮಿತಿನೊಂದು ಬೊಬ್ಬೆ ಅಂತ ಹೇಳಿದರೆ ನನಗೆ ಸಾಕಾಯ್ತು ಅವನನ್ನು ಸ್ಕೂಲಿಗೆ ಕಳಿಸ್ಲಿಕ್ಕೆ. ಅವನಿಗೆ ನಾನು ಎಲ್ಲಿಗೆ ಹೋಗಬಾರ್ದು, ಅವನಿರುವಾಗ, ಅವನು ಸ್ಕೂಲಿಗೆ ಹೋಗುವಾಗ ನಾನು ಎಲ್ಲಿಗೆ ಕೂಡ ಹೋಗಬಾರ್ದು. ಇನ್ನು ಬೇಗ ರೆಡಿಯಾಗಿ ಆಮೇಲೆ ರೆಡಿಯಾಗಿ ಆಯಿತು. ಓಕೆ, ನಾವು ಒಂದು ಪುಣ್ಯಸ್ಮರಣೆಗೆ ಹೋಗಲಿಕ್ಕೆ ರೆಡಿಯಾಗಿದ್ದೇವೆ. ಹಾಗೆ ಇಲ್ಲಿಂದ 10:20ಕ್ಕೆ ಒಂದು ಬಸ್ ಉಂಟು. ಅದು ಕಳೆದ್ರೆ 12:30ಗೇನೋ ಬಸ್. 12:30 ಬಸ್ಸಿಗೆ ಹೋದರೆ ಲೇಟ್ ಆಗ್ತದೆ, 10:20ನ ಬಸ್ಸಿಗೆ ಹೋದರೆ ಬೇಗ ಆಗ್ತದೆ. ಹಾಗಾಗಿ ನಾವು ಪ್ಲ್ಯಾನ್ ಮಾಡಿದ್ವಿ, ಫಸ್ಟ್ ತಂಗಿಯ ಮನೆಗೆ ಹೋಗಿ, ಅಲ್ಲಿಂದ ಅಲ್ಲಿಗೆ ಹತ್ತಿರ ಆಗ್ತದೆ, ಅಲ್ಲಿಂದ ಮತ್ತೆ ಟೈಮ್ ಆಗುವಾಗ ಹೋಗುವ ಅಂತ. ಅಲ್ಲಿಗೆ ಹೋಗ್ಲಿಕ್ಕುಂಟು ತಂಗಿಯ ಮನೆಗೆ. ಹಾಗಾಗಿ ನಾನಿವತ್ತು ವ್ಲಾಗ್ ಮಾಡಿದ್ದೆ, ಮೂವರು ಕೂಡ ಒಟ್ಟಿಗೆ ಸಿಗ್ತೇವಲ್ವ ಅಂತ. ಅಕ್ಕ ಬರ್ತಾ ಇದ್ದಾಳೆ, ಅಕ್ಕ ಮತ್ತು ನಾನು ಒಟ್ಟಿಗೆ ಇಲ್ಲಿಂದ ಹೋಗ್ತೇವೆ. ಅಕ್ಕನ ಮತ್ತು ನನ್ನ ಮನೆ ಇಲ್ಲಿ ಹತ್ರ ಅಂತ ಎಲ್ಲರಿಗೂ ಕೂಡ ಗೊತ್ತುಂಟು. ಹಾಗೆ ಲಾಸ್ಟ್ ವ್ಲಾಗಿಗೆ ತುಂಬ ಜನರು ಕಮೆಂಟ್ಸ್ ಮಾಡಿದ್ದೀರಾ. ಹಾಗಾಗಿ ಈ ಕಮೆಂಟ್ಸ್ ಒಂದು ಈ ವ್ಲಾಗಿನ ಲಾಸ್ಟಿಗೆ ಓದ್ತೇನೆ, ಯಾರೆಲ್ಲ ಯಾವ ಯಾವ ರೀತಿ ಕಮೆಂಟ್ಸ್ ಮಾಡಿದ್ದಾರೆ ಅಂತ ಈ ವ್ಲಾಗಿನ ಲಾಸ್ಟಿಗೆ. ಅಲ್ಲದಿದ್ದರೆ ಎಲ್ಲಿಯಾದರೂ ಈ ವ್ಲಾಗ್ ಲೆಂತಿ ಆದರೆ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಹಾಕ್ತೇನೆ. ನನಗೆ ತುಂಬ ಖುಷಿ ನಿಮ್ಮ ಕಮೆಂಟ್ಸ್ ಓದೋದು ಅಂತ ಹೇಳಿದರೆ. ತುಂಬ ಕಮೆಂಟ್ಸ್ ಬರುವಾಗ ಖುಷಿ ಆಗ್ತದೆ ನನಗೆ. ಹಾಗಾಗಿ ಸ್ವಲ್ಪ ಕಮೆಂಟ್ಸ್ ಬಂದಿದೆ. ಹಾಗಾಗಿ ಲಾಸ್ಟಿಗೆ, ಈ ವ್ಲಾಗಿನ ಲಾಸ್ಟಿಗೆ, ಅಲ್ಲದಿದ್ದರೆ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಓದ್ತೇನೆ ಅದನ್ನು. ಮಳೆ ಮೋಡ ಹಾಕಿದೆ, ಮಳೆ ಬರೋದ್ರೊಳಗೆ ಬಸ್ ಸ್ಟ್ಯಾಂಡಿಗೆ ಮುಟ್ಟಬೇಕು. ಬಸ್ಸಿಗೆ ಕಾಯ್ತಾ ಇದ್ದೇವೆ ನಾವು. ಬಸ್ ಇಳಿದು ರಿಕ್ಷಾದಲ್ಲಿ ಹೋಗಬೇಕು ಅವರ ಮನೆಗೆ. ಸ್ವಲ್ಪ ಮೂಡುಬಿದ್ರೆಗೆ ಹತ್ತಿರ ಆಗ್ತದೆ ಅವರ ಮನೆ. ತಂಗಿಯ ಮನೆಗೆ ಮುಟ್ಟಿದೆ. 2 ವರ್ಷ ಆಯಿತು ಕಾಣ್ತದೆ ನಾನು ಈ ಸೈಡ್ ಬರದೆ. ಅವಳು ತುಂಬ ಸಮಯ ಆಯಿತು ಕರೆಯೋದು ಆ ಮನೆಗೆ. ನಾನೇ ಏನಾದರೂ ಹೇಳಿ ಅವಾಯ್ಡ್ ಮಾಡ್ತಾ ಇದ್ದೆ. ಯಾವಾಗಲೂ ಹೇಳೋದು, ಮೂಡುಬಿದ್ರೆವರೆಗೆ ಬರ್ತೀಯಾ, ನಮ್ಮ ಮನೆಗೆ ಬರಲಿಕ್ಕೆ ಆಗೋದಿಲ್ವಾ ಅಂತ. ಪಾಪ ಇವತ್ತು ಸಹ ಹಾಗೆ ತುಂಬ ರಿಕ್ವೆಸ್ಟ್ ಮಾಡಿದ್ಲು, ಒಮ್ಮೆ ಬನ್ನಿ ಒಮ್ಮೆ ಬನ್ನಿ ಅಂತ. ಹಾಗೆ ಹೇಗಿದ್ರು ನಮಗೆ ಬರಲಿಕ್ಕುಂಟಲ್ಲ, ಸ್ವಲ್ಪ ಬೇಗ ಕೂಡ ಆಯಿತು, ಹಾಗೆ ಬಂದಿದ್ದೇವೆ. ನೋಡುವ ಒಳಗಡೆ ಏನು ಮಾಡ್ತಾಳೆ ಅಂತ. ಯಶು ಅವಳಲ್ಲ ಯಶು, ಹಾಂ ಬಾತ್ರೂಮ್ ಉಳ್ಳ ನಾವು. ಓ ಹಾಂ ವಾ ವಾ. ಹ್ಞೂ ಅಲ್ಲಿ ಮೀ ಒಂದು ಸ್ನಾನ ಮಾಡ್ಲಿಕ್ಕೆ ಹೋಗಿದ್ದಾಳೆ. ಹ್ಞೂ ಹ್ಞೂ ನವೀತ್ ದಾದ ಚಾವಿ ಪುಲಾವ್ ಏನು ಬರೋದು 2 ವರ್ಷ ಉಂಡೆ ಅದು ಅಮ್ಮ ಲಾಸ್ಟ್ ಒನ್ ಹೋದ್ಲು 2 ವರ್ಷ. ಚಾ ಕುಡಿಯುವ ಅಂತ ಆಸೆ ಆಯ್ತು ಹಾಗೆ ಒಂದು. ಅವಳು ಮಾಡಿದ ಚಾ ಕುಡಿಲಿಕ್ಕೆ ಆಸೆ ಆಯ್ತು ಒಂದು 2 ವರ್ಷ ಆಯ್ತು. ಈ ನನ್ನ ಪಿದಾಡ ಚಾವಿ ಲೇಟ್.
ದಾದ ಚಾಗ ತಿಂಡಿ ಪುಲಾವ್ ಪುಲಾವ್ ಬರ್ಸನದೆ. ಇವತ್ತು ಮಳೆ ಬೆಳಿಗ್ಗೆ ಸ್ಟಾರ್ಟ್ ಆಗಿದೆ ಮಳೆ. ಅವಳಿಗೆ ತುಂಬ ಖುಷಿ ನಾವು ಬಂದಿದ್ದೇವೆ ಅಂತ. ತುಂಬ ಸಮಯ ಆಯಿತು ಕರೆಯೋದು. ನಿದ್ರ ಬಾಯ್ ಹಂಗೊಂದಿಲ್ಲ. ಅಶು ಇಂಚಲೆಗೆ. ಅಂದು ಬಣ್ಣೆ ಆಣಿ ಬಾಕ್ಸ್ ಇದೆ ಎಡ್ಡುಂಡದು.
ಓ ನೀರು ಫುಲ್ಲ.
ಎಂಚ?
ಉಂಡೆ ಮುಳಿ ಇಡ್ನು.
ಗೊತ್ತುನಾ ಒಂದು ನಿಮಿಷ.
ಒಂದು ನಿಮಿಷ, ಒಂದು ನಿಮಿಷ ಪ್ರೆಸ್.
ಜೈಕೆ ತೆಪ್ಪಂದೆ.
ಪೂರಿ ಮಾತ್ರ ಆಪುಂಡೆ.
ಚಪಾತಿ ಆಪುಜ?
ಚಪಾತಿ ಆಪುಜಿ. ಚಪಾತಿ ಸುಲಭ ಆಪುಂಡು ಮಾತ್ರ. ಅರ್ಧ ಪೂರಿ ಮಾತ್ರ.
ಲಾಟಾಡು.
ಏನಂಚ.
ಅವಳು ನಮ್ಮ ಹತ್ರ ಹೇಳ್ತಾ ಇದ್ಲು, ಇಷ್ಟು ಖುಷಿ ನನಗೆ ಆಗದೆ ತುಂಬ ಸಮಯ ಆಯಿತು ಅಂತ. ಯಾಕೆಂತ ಹೇಳಿದರೆ ನಾವಿಬ್ಬರು ಹೋಗೋದೇ ಇಲ್ಲ ಅವಳ ಮನೆಗೆ. ನಮ್ಮ ಮನೆ ಹತ್ರ ಹತ್ರ ಉಂಟಲ್ಲ, ಅಕ್ಕಂದು ಮತ್ತು ನನ್ನದು. ನಾವು ಯಾವಾಗಾದರೂ ಅಪರೂಪಕ್ಕೆ ಹೋಗಿ ಬರ್ತಾ ಇರ್ತೇವೆ. ಇವಳದ್ದು ಸ್ವಲ್ಪ ದೂರ ಇರುವ ಕಾರಣ ಹೋಗಲಿಕ್ಕೇ ಇಲ್ಲ. ಹಾಂ, ಓಯ್, ಇದವಳ ಬೆಳಿಗ್ಗೆ ಬ್ರೇಕ್ಫಾಸ್ಟ್. ಇದವರ ಹಳೆ ಮನೆ. ಇಲ್ಲಿ ಅವರು ಅನ್ನ ಎಲ್ಲ ಇಲ್ಲಿ ಮಾಡ್ತಾರೆ. ಅವರಿಗೆ ತೋಟ ಎಲ್ಲ ಉಂಟು, ಹಾಗಾಗಿ ಕೆಲಸದವರೆಲ್ಲ ಇರ್ತಾರಲ್ಲ, ಹಾಗಾಗಿ ಅನ್ನ ಅವರು ಒಲೆಯಲ್ಲಿ ಮಾಡ್ತಾರೆ. ಹಾಂ, ನುಪ್ಪು ಮೂಳೆ ಅನ್ನ. ಬರ್ಸ ಗೆಡ್ಡವು ನಾವು. ಮನೆಯಲ್ಲಿ ಅವಳ ಅತ್ತೆ ಮತ್ತು ಮೈದುನ ಎಲ್ಲ ಇದ್ದರು. ನಾನು ಅವರ ವೀಡಿಯೋಸ್ ಎಲ್ಲ ಮಾಡಲಿಲ್ಲ, ಯಾಕೆಂತ ಹೇಳಿದರೆ ಮನೆ ಅಡ್ರೆಸ್ಸಲ್ಲಿ ಇರ್ತಾರಲ್ವ, ಹಾಗಾಗಿ ನಮ್ಮ ವೀಡಿಯೋ ಪಬ್ಲಿಕ್ಕಿಗೆ ಹೋಗ್ತದೆ, ಎಲ್ಲರೂ ನೋಡ್ತಾರೆ, ಹಾಗಾಗಿ ಸರಿಯಾಗೋದಿಲ್ಲ ಅಲ್ಲ ಕೇಳದೆ ಅವರ ಹತ್ರ ವೀಡಿಯೋ ಮಾಡಲಿಕ್ಕೆ. ಹಾಗಾಗಿ ನಾನು ಮಾಡಲಿಲ್ಲ. ಮತ್ತು ತಂಗಿ ಓಕೆ, ಅವಳಿಗೆ ಪ್ರಾಬ್ಲಮ್ ಏನಿಲ್ಲ ಆ ಮನೆ ಅಡ್ರೆಸ್ಸಲ್ಲಿ ವೀಡಿಯೋ ಮಾಡಿದರೆ, ಹಾಗೆ ನಾನು ಮಾಡಿದ್ದೆ ನಾನು.
ನನ್ನ ತಂಗಿ ಹೆಸರು ಅಶ್ವಿನಿ ಅಂತ. ನಾವು ಪ್ರೀತಿಯಿಂದ ಅಶು ಅಂತ ಕರಿತೇವೆ ಅವಳನ್ನು. ಶಾರ್ಟಾಗಿ ಕರಿತೇವೆ ಅಶು ಅಂತ. ಮೊದಲೇ ಮನೆಯಿಂದ ನಾವು ಕರೆಯುವ ಹೆಸರು ಅಶು ಅಂತ. ನನ್ನ ಹೆಸರು ಪೂರ್ಣಿಮಾ ಅಂತ, ಪೂರ್ಣಿ ಅಂತ ಕರೀತಾರೆ. ಅಕ್ಕನ ಹೆಸರು ಸುಪ್ರಿಯಾ ಅಂತ, ಸುಪ್ಪಿ ಅಂತ ಕರೀತಾರೆ. ಹಾಗೆ ಶಾರ್ಟಾಗಿ ಕರೆಯೋದು ಮನೆಯಲ್ಲಿ. ಇಲ್ಲಿ ಕರೆಂಟ್ ಇರಲಿಲ್ಲ, ಹಾಗಾಗಿ ಕತ್ಲು ಕತ್ಲು ಕಾಣಿಸ್ತಾ ಉಂಟು. ಅವಳ ಮಾವ ಇರಲಿಲ್ಲ ಆಯಿತು, ಮಾವ ಎಲ್ಲೋ ಹೊರಗಡೆ ಹೋಗಿದ್ದಾರೆ. ಇನ್ನು ಇಲ್ಲಿಂದ ಹೊರಡ್ತಾ ಇದ್ದೇವೆ. ಹಾಗೆ ನನ್ನ ವಾಯ್ಸ್ ಕೇಳಿಸ್ತಾ ಇಲ್ಲ ಆಯಿತು, ಹಾಗಾಗಿ ವಾಯ್ಸ್ ಅವ್ರು ಕೊಡ್ತಾ ಇದ್ದೇನೆ ನಾನು.
ಅಲ್ಪ ಬರ್ತದೆ.
ಇದು ಮೂಡುಬಿದ್ರೆಯಲ್ಲಿರುವ ಅಲಂಗಾರು ದೇವಸ್ಥಾನ. ಇಲ್ಲಿ ತಿಥಿ ಕಾರ್ಯಕ್ರಮ ಇದ್ದದ್ದು. ಇಲ್ಲಿ ಹತ್ರದಲ್ಲಿ ಹಾಲ್ ಉಂಟು, ಹಾಲಲ್ಲಿ ಕಾರ್ಯಕ್ರಮ ಇರುವುದು. ನಾವು ದೇವಸ್ಥಾನಕ್ಕೆ ಒಮ್ಮೆ ಕೈ ಮುಗಿದು ಹೋಗುವ ಅಂತ ಬಂದ್ವಿ.
ನಾನು ಮನೆಗೆ ಮುಟ್ಟಿದ್ದೇನೆ. ಹಾಗೆ ನಾನು ಅಂದ್ಕೊಳ್ತಾ ಇದ್ದೆ ಮಕ್ಕಳು ಬರುವ ಮೊದಲು ಒಮ್ಮೆ ಮನೆಗೆ ಮುಟ್ಟಬೇಕು ಅಂತ. ಸಮಿತಿಗೆ ಗೊತ್ತಾದರೆ ಸಮಿತಿಗೆ ತುಂಬ ಬೇಸರ ಆಗೋದು, ಬೇಸರ ಆಗೋದಲ್ಲ, ಅಳಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ ಅವನನ್ನು ಮತ್ತೆ ಕಂಟ್ರೋಲ್ ಮಾಡೋದು ಸ್ವಲ್ಪ ಕಷ್ಟವೇ, ಜೋರು ಅಳಲಿಕ್ಕೆ ಸ್ಟಾರ್ಟ್ ಮಾಡಿದರೆ. ಹಾಗೆ ಮತ್ತು ನಾನು ಕಮೆಂಟ್ಸ್ ಓದ್ತೇನೆ ಅಂತ ಹೇಳಿದ್ದಾರೆ. ಸಾರಿ, ಕಮೆಂಟ್ಸ್ ನೆಕ್ಸ್ಟ್ ವ್ಲಾಗಲ್ಲಿ ಓದಿ ಹೇಳ್ತೇನೆ. ಯಾಕೆಂತ ಹೇಳಿದರೆ ನನಗೆ ಎಕ್ಸ್ಟ್ರಾ ಒಂದು ಮೊಬೈಲ್ ಬೇಕು. ಯಜಮಾನರು ಬರ್ತಾ ಇದ್ದಾರೆ, ಇನ್ನು ಬಂದು ಎಲ್ಲ ಎಡಿಟ್ ಮಾಡುವಾಗ ಲೇಟ್ ಆಗ್ತದೆ. ಹಾಗಾಗಿ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಕಮೆಂಟ್ಸ್ ಓದಿ ಹೇಳ್ತೇನೆ. ಯಾರೆಲ್ಲ ತುಂಬ ತುಂಬ ಅದು ಹೇಳಿದರೆ ನನಗೆ ಬರೆದು ಇಡಲಿಕ್ಕೆ ಕೆಲವರು ಲಾಂಗ್ ಲಾಂಗ್ ಆಗಿ ಕಮೆಂಟ್ಸ್ ಮಾಡಿದ್ದಾರೆ. ಹಾಗಾಗಿ ಅದು ಇನ್ನೊಂದು ಮೊಬೈಲ್ ಇದ್ದರೆ ಸುಲಭ ಆಗ್ತದಲ್ಲ ಓದಿ ಹೇಳಲಿಕ್ಕೆ. ಹಾಗೆ ಖುಷಿ ಆಯಿತು ಪಾಪ ತಂಗಿಗಂತೂ ತುಂಬ ಖುಷಿ ಆಯಿತು. ನಾವು ಮೂವರು ಹಾಗೆಯಾ ಏನು ಹೇಳೋದು, ಒಂಥರ ಫ್ರೆಂಡ್ಸ್ ಥರ, ಸಿಸ್ಟರ್ಸ್ ಅಂತ ಹೇಳೋದಕ್ಕಿಂತ ಫ್ರೆಂಡ್ಸ್ ಥರ. ಜಗಳ ಆಡೋದು ತುಂಬ ಕಮ್ಮಿ ನಾವು. ಮದುವೆಗೆ ಮೊದಲು ಜಗಳ ಆಡ್ತಾ ಇದ್ವಿ, ಮದುವೆ ಆದ ನಂತರ ನಾವು ಜಗಳ ಮಾಡಿದ್ದೇ ಇಲ್ಲ ಅಂತ ಅಂದ್ಕೊಳ್ತೇವೆ ನಾವು. ಏನಾದರೂ ಚಿಕ್ಕ ಚಿಕ್ಕ ಮನಸ್ತಾಪ ಇದ್ದರೆ ಅವಾಗ ಮಾತಾಡಿ ನಾವು ಕ್ಲಿಯರ್ ಮಾಡ್ತೇವೆ. ಅಲ್ಲದೆ ಇಷ್ಟ ನಮಗೆ ಮೂವರು ಎಲ್ಲಿಗಾದರೂ ಹೋಗೋದು ಅಂತ ಹೇಳಿದರೆ ತುಂಬ ಇಷ್ಟ. ಇವತ್ತಂತೂ ತುಂಬ, ಇವತ್ತಿನ ದಿವಸ ತುಂಬ ಖುಷಿ ಆಯಿತು ನಮಗೆ ಮೂವರೊಟ್ಟಿಗೆ ಸಿಕ್ಕಿದ ಕಾರಣ. ಏನೋ ಒಂಥರದ್ದು ಹೇಳಲಿಕ್ಕಾಗದ ಖುಷಿ. ಹಾಗೆ ನೋಡಿ, ಇವಳು ನೋಡಿ ಅಳುದು ಅವಾಗದಿಂದ ಮ್ಯಾ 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 ಅಂತ. ನನಗೆ ಫೋನ್ ಮಾಡುವಾಗ ಅಮ್ಮ ಒಮ್ಮೊಮ್ಮೆ ಕೇಳ್ತಾರೆ, ಮಕ್ಕಳು ಸ್ಕೂಲಿಗೆ ಹೋಗ್ಲಿಲ್ವಾ ಅಂತ. ಇಡೀ ದಿನ ಹಾಗೆ ನಾನು ಎಲ್ಲಿ ಇರ್ತೇನೋ ಅಲ್ಲಿ ಇರುದು ಅಲ್ವಾ ಅಲ್ವಾ. ಹಾಗೆ ನಾನು ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನೆಕ್ಸ್ಟ್ ಒಂದು ವ್ಲಾಗಲ್ಲಿ ಸ್ವಲ್ಪ ರೆಸ್ಟ್ ಮಾಡುವಂತ, ಎಲ್ಲಿಗಾದರೂ ಹೋದರೆ ಹೋಗಿ ಬಂದರೆ ಸ್ವಲ್ಪ ಒಂದು ರೆಸ್ಟ್ ಮಾಡುವಂತ ಆಗ್ತದೆ. ಹಾಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.